ಎಲ್ಲರಿಗೂ ನಮಸ್ಕಾರ. Welcome back to Gnana Gani Kannada. ಇಂದಿನ ವಿಡಿಯೋಲ್ಲಿ ನಾವು 10ನೇ ತರಗತಿ ಸಮಾಜ ವಿಜ್ಞಾನ ಭಾಗ 2 ವಿಷಯದ ಗ್ರಾಹಕರ ಶಿಕ್ಷಣ ಮತ್ತು ರಕ್ಷಣೆ ಅಧ್ಯಾಯದಿಂದ ಸಂಕ್ಷಿಪ್ತವಾಗಿ ಉತ್ತರಿಸಿ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. 2-3 ಅಂಕದ ಪ್ರಶ್ನೆಗಳು ಅಂದಾಗ ಇಲ್ಲಿ 2 ಅಂಕಗಳಿಗಾದರೆ 4 ಪಾಯಿಂಟನ್ನು ಬರೀಬೇಕು, 3 ಅಂಕಗಳಿಗಾದರೆ ಸುಮಾರು 5ರಿಂದ 6 ಪಾಯಿಂಟ್ಸನ್ನು ಬರಿಬೇಕಾಗುತ್ತೆ. ಈಗ ಪ್ರಶ್ನೆನ ನೋಡೋಣ. ಗ್ರಾಹಕ ರಕ್ಷಣಾ ಕಾಯ್ದೆಯ ಉದ್ದೇಶಗಳೇನು? ಉತ್ತರ: ಸುರಕ್ಷತೆ ಮತ್ತು ಗುಣಮಟ್ಟ, ಅಪಾಯಕಾರಿ ವಸ್ತುಗಳ ತಯಾರಿಕೆ ಮತ್ತು ಮಾರಾಟ ತಡೆ, ಅಳತೆ ತೂಕ ಬೆಲೆಯ ಮೇಲೆ ನಿಗಾ, ಸೂಕ್ತ ಪರಿಹಾರ ಕೊಡಿಸುವುದು, ಜನರಲ್ಲಿ ಜಾಗೃತಿ ಮೂಡಿಸುವುದು. ಎರಡನೇ ಪ್ರಶ್ನೆ, ಗ್ರಾಹಕ ದೂರಿನಲ್ಲಿ ಇರಬೇಕಾದ ಮಾಹಿತಿಗಳು ಯಾವುವು ಅಥವಾ ಗ್ರಾಹಕ ನ್ಯಾಯಾಲಯಕ್ಕೆ ಸಲ್ಲಿಸುವ ದೂರಿನಲ್ಲಿ ನೀಡಬೇಕಾದ ಮಾಹಿತಿಗಳು ಯಾವುವು? ಪ್ರಶ್ನೆ ಎರಡು ರೀತಿ ಕೇಳ್ತಾರೆ. ಇದಕ್ಕೆ ಉತ್ತರ, ದೂರು ಕೈಬರಹ ಅಥವಾ ಬೆರಳಚ್ಚು ರೂಪದಲ್ಲಿರಬೇಕು, ದೂರು ಕೊಡುವವನ ವಿಳಾಸ, ದೂರಿನ ವ್ಯಾಪಾರಿಯ ಪೂರ್ಣ ಮಾಹಿತಿ, ಯಾವ ವಸ್ತು ನಷ್ಟವಾಗಿದೆ ಮತ್ತು ಬೆಲೆ, ನಷ್ಟ ಪರಿಹಾರದ ಮೊತ್ತ, ವಸ್ತುವಿನ ರಶೀದಿ ಬಿಲ್ಲು, ದೂರಿಗೆ ನೋಂದಣಿ ಶುಲ್ಕವಿಲ್ಲ, ಗ್ರಾಹಕರೇ ಅಧ್ಯಕ್ಷರ ಮುಂದೆ ವಾದಿಸಬಹುದು. ಈಗ ಮೂರನೇ ಪ್ರಶ್ನೆನ ನೋಡೋಣ. ಗ್ರಾಹಕರ ಹಕ್ಕುಗಳ ಕಾಯ್ದೆಯು ಗ್ರಾಹಕರಿಗೆ ನೀಡಿರುವ ಹಕ್ಕುಗಳು ಯಾವುವು? ಅಥವಾ ಗ್ರಾಹಕ ಸಂರಕ್ಷಣಾ ಕಾಯ್ದೆಯು ಗ್ರಾಹಕರ ಹಿತಾಸಕ್ತಿಗಳನ್ನು ಹೇಗೆ ಕಾಪಾಡುತ್ತದೆ? ಪ್ರಶ್ನೆ ಎರಡು ಥರ ಕೇಳಿದ್ದಾರೆ. ಎರಡು ಥರ ಕೇಳಿರೋ ಪ್ರಶ್ನೆಗೂ ಕೂಡ ಒಂದೇ ಉತ್ತರ. ಮಾಹಿತಿ ಪಡೆಯುವ ಹಕ್ಕು, ವಸ್ತುಗಳ ಆಯ್ಕೆ ಹಕ್ಕು, ವಂಚನೆ ವಿರುದ್ಧದ ಹಕ್ಕು, ಗ್ರಾಹಕ ಶಿಕ್ಷಣದ ಹಕ್ಕು, ಶೋಷಣೆ ವಿರುದ್ಧ ಪರಿಹಾರದ ಹಕ್ಕು, ವಸ್ತುಗಳ ಬಗ್ಗೆ ಆಲಿಸುವ ಹಕ್ಕು. ಪ್ರಶ್ನೆ 4, ಗ್ರಾಹಕರ ರಕ್ಷಣೆಗಾಗಿ ಸರ್ಕಾರ ಜಾರಿಗೆ ತಂದ ಕಾಯ್ದೆಗಳು ಯಾವುವು? ಉತ್ತರ ಈ ರೀತಿ ಇದೆ. ಅಗತ್ಯ ವಸ್ತುಗಳ ಕಾಯ್ದೆ, ತೂಕ ಮತ್ತು ಅಳತೆ ಕಾಯ್ದೆ, ಆಹಾರ ಕಲಬೆರಕೆ ಪ್ರತಿಬಂಧಕ ಕಾಯ್ದೆ, ಗ್ರಾಹಕ ಸಂರಕ್ಷಣಾ ಕಾಯ್ದೆ. ಈ 4 ಪ್ರಶ್ನೆಗಳು ಕೂಡ ಪರೀಕ್ಷಾ ದೃಷ್ಟಿಯಿಂದ ಮುಖ್ಯವಾಗಿರ್ತವೆ. ಇವುಗಳನ್ನು ಮಕ್ಕಳು ಸ್ವಲ್ಪ ಹೆಚ್ಚು ಒತ್ತು ಕೊಟ್ಟು ಓದ್ಕೋಬೇಕಾಗುತ್ತೆ. ಇಲ್ಲಿಗೆ ಗ್ರಾಹಕರ ಶಿಕ್ಷಣ ಮತ್ತು ರಕ್ಷಣೆ ಪಾಠದಿಂದ ಪ್ರಶ್ನೋತ್ತರಗಳು ಮುಗಿಯುತ್ತೆ. ಮುಂದಿನ ಅಧ್ಯಾಯದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್.